ಮಾಹಿತಿ ಹೇಳಿ ಹಾಗಾದ್ರೆ ಗಾಡಿ.
ಖಂಡಿತ ಸರ್, ಇದು ಎಕ್ಸೆಲ್ ವೆಹಿಕಲ್ ಆಯಿತಾ.
ಹ್ಞೂ
ಇದು manual transmission vehicle Excel mid version ಅಂತ ಇರುತ್ತೆ, ಎಸ್ ವೇರಿಯಂಟ್ ಅಂತ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು ಡೋರ್ ಪವರ್ ವಿಂಡೋಸ್ ಇರುತ್ತೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಬರುತ್ತೆ ನಿಮಗೆ ಈ ಥರ.
ಹ್ಞೂ
ಮತ್ತು ಸ್ಟೇರಿಂಗ್ ರಿಮೋಟೆಡ್ ಕಂಟ್ರೋಲ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಸಿಸ್ಟಮಲ್ಲೇ ನಿಮಗೆ ಎಲ್ಲನೂ ಆಪ್ರೇಟ್ ಮಾಡ್ಬೋದು ನೀವು.
ಹ್ಞೂ ಹ್ಞೂ
ಅಂದರೆ ಸ್ಟೇರಿಂಗಲ್ಲೆಲ್ಲ ಆಪ್ರೇಟ್ ಮಾಡ್ಬೋದು, ವಾಯ್ಸ್ ಕಂಟ್ರೋಲು, ವಾಲ್ಯೂಮ್ ಕಂಟ್ರೋಲು.
ಹ್ಞೂ
ಮತ್ತು ನಾವು ಒಂದು ಬಟನ್ ಅಂತ ಇರುತ್ತೆ, ಆ ಬಟನ್ನ ಪ್ರೆಸ್ ಮಾಡಿ ಮಾತಾಡೋದು. ಈಗ ಸಪೋಸ್ ಈಗ ಅರುಣ್ ಅರುಣ್ ಕಾಲ್ ಟು ಅರುಣ್ ಅಂತ ಹೇಳಿದ್ರೆ ಅರುಣ್ ಅವ್ರ ಕಾಲ್ ಹೋಗುತ್ತೆ.
ಹಾಂ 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 ಓಕೆ, ಅದರಲ್ಲಿ ಹ್ಞೂ ಇದರಲ್ಲಿ ಓಕೆ.
ಅಲ್ಲೊಂದು ಬಟನ್ ಇರುತ್ತೆ, ಅದರಲ್ಲಿ ಅದನ್ನ ಮಾಡ್ಬೋದು. ಮತ್ತು ಸನ್ ರೂಫ್ ಕೂಡ ಬರುತ್ತೆ ಇದರಲ್ಲಿ ನಿಮಗೆ. ಹ್ಞೂ ಇದರ ಸನ್ ರೂಫ್ ಕೂಡ ಬರುತ್ತೆ ನಿಮಗೆ.
ಹಾಂ ಹಾಂ ಓಕೆ ಓಕೆ.
ನೋಡಿ, ಈ ಥರ ಸನ್ ರೂಫ್ ಕೂಡ ಬರುತ್ತೆ. ಸನ್ ರೂಫ್ ಓಪನ್ ಆಗುತ್ತೆ. ಬ್ಯಾಕ್ ಡೋರ್ ಪವರ್ ವಿಂಡೋಸ್ ಕೂಡ ಇರುತ್ತೆ ನಿಮಗೆ.
ಹಲೋ ಅಂತ ಹ್ಞೂ
ಮತ್ತು ಬ್ಯಾಕ್ ಎ ಸಿ ಕೂಡ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ ಓಕೆ.
ಬ್ಯಾಕ್ ಎ ಸಿನೂ ಇರುತ್ತೆ. ಬ್ಯಾಕಲ್ಲಿ ಕೂಡ ಅಲ್ಲಿಂದ ಕೂತ್ಕೊಂಡು ಹೋಗಿ ಅಲ್ಲೇ ಎ ಸಿ ಹಾಕ್ಬೇಕು ಅಂತಿಲ್ಲ, ಇಲ್ಲೂ ಎ ಸಿ ಆನ್ ಮಾಡ್ಬೋದು, ಇಲ್ಲೂ ಎ ಸಿ ಆನ್ ಆಗುತ್ತೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಫೋಲ್ಡಬಲ್ ಕೂಡ ಇರುತ್ತೆ ನಿಮಗೆ.
ಹ್ಞೂ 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 ಇನ್ಸೂರೆನ್ಸ್ ಎಷ್ಟು ಹೇಳಿದ್ರಲ್ಲ ನೀವು?
ಫುಲ್ಲಿ ಫೋಲ್ಡ್ ಮಾಡ್ಕೋಬೋದು ಇದನ್ನ ನಿಮಗೆ. ಮತ್ತು ಹಿಂದ್ಗಡೆನೂ ಅಷ್ಟೇ. ಸರ್, ಮೂರು ವರ್ಷ ಇರುತ್ತೆ.
ಓಕೆ.
ಮೂರು ವರ್ಷ ಇರುತ್ತೆ ನಿಮಗೆ.
ಏನು plus one plus three plus three ಅಂತ ಇರುತ್ತೆ.
Two one plus two one plus two one plus two ಇರುತ್ತೆ.
One plus two one plus two one plus two ಅಂದರೆ ಯಾವ ಥರ ಇವಾಗ?
ಅಂದರೆ ಸರ್, ನಿಮಗೆ ಒನ್ ಇಯರ್ ಫಸ್ಟ್ ಇಯರು ನಿಮಗೆ vehicle bumper to bumper third party ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಇನ್ನು ಎರಡು ವರ್ಷ ಥರ್ಡ್ ಪಾರ್ಟಿ ಇರುತ್ತೆ. ಹಾಂ, ಈ ಥರ ಕವರೇಜ್ ಆಗಿರುತ್ತೆ ನಿಮಗೆ.
ಹ್ಞೂ ಹ್ಞೂ ಪ್ಲಸ್ ಟು.
ಸೊ ಇದು ಪಾರ್ಸಲ್ ಟ್ರೇ ಅಂತ ಬರುತ್ತೆ.
ಹ್ಞೂ ಹ್ಞೂ
ಸೊ ಏನೇ ಥಿಂಗ್ಸ್ ಇಟ್ಟರು ಅದು ಹೈಡ್ ಆಗುತ್ತೆ, ಹೊರಗಡೆಯಿಂದ ಕಾಣಿಸಲ್ಲ.
ಹ್ಞೂ ಹ್ಞೂ
ಮತ್ತು ಎ ಸಿ ಹಾಕಿದಾಗ ಎ ಸಿ ವೇಸ್ಟೇಜ್ ಆಗಲ್ಲ, ಅಲ್ಲೇ ಕ್ಯಾಬಿನ್ ಫೇಸಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಇದು ಯೂಸ್ ಆಗುತ್ತೆ. ಮತ್ತು ನಮಗೆ ವೆಹಿಕಲ್ದು ಸ್ಪೇರ್ ವೀಲು, ಜಾಕ್ ರಾಡು ಎಲ್ಲ ಇಲ್ಲಿ ಬರುತ್ತೆ.
ಹ್ಞೂ ಓಕೆ ಓಕೆ.
ಹಾಂ, ಇದರಲ್ಲಿ ಬರುತ್ತೆ ನಮಗೆ, ಇದರಲ್ಲೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ. ರೋಡ್ ಟ್ಯಾಕ್ಸ್ ಎಷ್ಟಾಗುತ್ತೆ ಇದು ಟೋಟಲ್?
ಸರ್, ರೋಡ್ ಟ್ಯಾಕ್ಸು ಇದಕ್ಕೆ ನಿಮಗೆ ಒಂದು ಲಕ್ಷ ಚಿಲ್ಲರೆ ಆಗುತ್ತೆ ಸರ್.
ಒಂದು ಲಕ್ಷ.
ಇದೀಗ ಬೇಸ್ ವೇರಿಯಂಟ್ ಆದರೆ ಎಂಬತ್ತು ಚಿಲ್ಲರೆ ಆಗುತ್ತೆ.
ಹಾಂ ಹಾಂ.
ಸೊ ಈ ವೇರಿಯಂಟ್ಗೆ ನಿಮ್ಗೆ ಒಂದು ಲಕ್ಷ ಚಿಲ್ಲರೆ ಆಗುತ್ತೆ.
ಒಂದು ಲಕ್ಷ ಚಿಲ್ಲರೆ ಆಗುತ್ತೆ.
ಹಾಂ, road tax eighteen percent road tax.
okay, ಅಂದರೆ ಹಾಂ
ಇವಾಗ ಫಸ್ಟು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು, ಈಗ ಏಯ್ಟೀನ್ ಪರ್ಸೆಂಟ್ ಆಗಿದೆ.
ಹಾಂ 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 ಏಯ್ಟೀನ್ ಪರ್ಸೆಂಟ್ ಅಂದರೆ ಇವಾಗ ಡಿಸ್ಕೌ ಇವಾಗ ಇದು ಡಿಸ್ಕೌಂಟ್ ಆಗ್ತಿದೆ, ಇವಾಗಿಂದ ಆಗ್ತಾಯಿದ್ರಲ್ಲ ರೇಟು.
ಹಾಂ ಹೌದು
ಇದೇನು ನೀವು ಮುಂಚೆ ತೊಗೊಂಬಂದಿರೋದಾ ಅಥವಾ ಇವಾಗ ತೊಗೊಂಬಂದಿರೋದಾ?
ಸರ್, ಇದು ನಮಗೆ ಕೆಲವು ಸ್ಟಾಕು ಮುಂಚೆ ಇದ್ದಿದ್ದು.
ಮುಂಚೆ ಇದ್ದಿದ್ದೆ. ಹಾಂ, ಇವಾಗಿನ ರೇಟೇ ಕೊಡ್ತಾಯಿದ್ದೀರಾ?
ಹಾಂ, ಅದಕ್ಕೆ ಇವಾಗಿನ ರೇಟ್ ಕೊಡ್ತಾ ಇದ್ದೀನಿ, ಇವಾಗಿನ ರೇಟ್ ಕೊಡ್ತೀನಿ. ಮತ್ತು ಇವಾಗಲೂ ತರಿಸ್ತಾ ಇದ್ದೀನಿ ನಾನು.
ಇವಾಗ
ಹ್ಞೂ ಅಂದರೆ ಮುಂಚೆ ಇದ್ದಿದ್ದು ಸ್ಟಾಕ್ ರೇಟ್ಗೆ ನಮ್ಗೆ ಸ್ವಲ್ಪ ಲಾಸು, ಬಟ್ ಇವಾಗಿನ ರೇಟೇ ಕೊಡ್ಬೇಕು ನಾವು ಅದನ್ನ.
ಫೈನಲ್ಲು. ಹ್ಞೂ ಇವಾಗ ಯಾಕಂದ್ರೆ ಇವಾಗಿನ ರೇಟೇ ಕೇಳ್ತಾರಲ್ಲ.
ಹ್ಞೂ ಹೌದು ಹೌದು, ಇವಾಗಿನ ರೇಟೇ ಎಲ್ಲ ಕೇಳೋದು. ಸೊ ಹಾಗಾಗಿ ಇವಾಗಿನ ರೇಟೇ ಕೊಡ್ಬೇಕು ಸರ್.
ಹಾಂ ಹಾಂ. ಅಂದರೆ ನಲ್ವತ್ತು ಸಾವಿರ ನೀವು ಡಿಸ್ಕೌಂಟ್ ಆಗ್ತಾಯಿದ್ದೀರಾ ಇನ್ಸೂರೆನ್ಸ್ಗೋಸ್ಕರ.
ಹೌದು, ಇನ್ಶೂರೆನ್ಸು ರೆಗ್ಯುಲರ್ ಡಿಸ್ಕೌಂಟು, ಯಾಕಂದರೆ ರೆಗ್ಯುಲರ್ ಡಿಸ್ಕೌಂಟ್ ಇದೆ.
ಹಾಂ
ಈ ದೀಪಾವಳಿ ಎಲ್ಲರಿಂದ ಅಡಿಷನಲ್ ಇನ್ಶೂರೆನ್ಸ್ ಡಿಸ್ಕೌಂಟ್ ಅಂತ ಕೊಡ್ತಾ ಇದ್ದೀನಿ. ಸೊ ಎರಡೂ ಸೇರಿಸಿ ನಿಮಗೆ ನಲವತ್ತರಿಂದ ಐವತ್ತು ಸಾವಿರ ಡಿಸ್ಕೌಂಟ್ ಸಿಗುತ್ತೆ.
ಹಾಂ ಹಾಂ ಹಾಂ.
ಹಾಂ
ಟೋಟಲ್ ಅರೌಂಡ್ ಎಷ್ಟಾಗ್ಬೋದು ಟೋಟಲ್?
ಸರ್, ಈಗ ಫಾರ್ ಎಕ್ಸಾಂಪಲ್ ಹತ್ತುವರೆ ಲಕ್ಷ ಅಂತಂದರೆ ಐವತ್ತು ಸಾವಿರ ಕಮ್ಮಿಗೆ ಹತ್ತು ಲಕ್ಷಕ್ಕೆ ವೆಹಿಕಲ್ ಸಿಗುತ್ತೆ. ಹ್ಞೂ
ಕೆಳಗಡೆ ಕೊಡಲ್ಲ ಅಂತ ಕೆಳಗಡೆ ಗಾಡಿ ಕೇಳು. ಎಲ್ಲಿಗೆ?
ಸರ್, ಇದು I twenty ಅಂತ, ಇದೊಂದು ಸ್ಪೋರ್ಟ್ಸ್ ಡಿಸೈನ್ ವೆಹಿಕಲ್ ಸರ್ ಇದು. ಇದು ನಿಮಗೆ ಮ್ಯಾಗ್ನಾ ವರ್ಷನ್, ಇದು ಬೇಸ್ ವರ್ಷನ್ ಇದು.
ಹ್ಞೂ ಹ್ಞೂ
ಈಗ ನೀವು ನೋಡ್ತಿರೋ ಗಾಡಿ ಬೇಸ್ ವರ್ಷನ್ ಇದು, ಬೇಸ್ ವರ್ಷನ್.
ಬೇಸ್
ಬನ್ನಿ ಇದು ಬೇಸ್ ವರ್ಷನ್. ಇದರಲ್ಲಿ ಏನಪ್ಪ ಅಂದರೆ ನಿಮಗೆ ಸಿಸ್ಟಮ್ ಎಲ್ಲ ಇರಲ್ಲ ಸರ್. ಎ ಸಿ ಇರುತ್ತೆ, ಪವರ್ ಸ್ಟೀರಿಂಗ್ ಇರುತ್ತೆ, ನಾಲ್ಕು ಡೋರ್ದು ಪವರ್ ವಿಂಡೋಸ್ ಬರುತ್ತೆ, ಸೆಂಟ್ರಲ್ ಲಾಕಿಂಗ್ ಇರುತ್ತೆ. ಹಾಗೆ ಸಿಸ್ಟಮ್ ಬರಲ್ಲ ನಿಮಗೆ, ಓಕೆನಾ?
ಸಿಸ್ಟಮ್ ಬರಲ್ವಾ?
ಇದ್ರಲ್ಲಿ ಸಿಸ್ಟಮ್ ಬರಲ್ಲ, ಸಿಸ್ಟಮ್ ಹಾಕ್ಸ್ಕೋಬೇಕು ಇದಕ್ಕೆ.
ಮತ್ತು ನಾವು ಸಿಸ್ಟಮ್ ಹಾಕ್ಸ್ಕೋಬೇಕು
ಇದಕ್ಕೆ ಬೇಸಿಕ್ ವೆಹಿಕಲ್ ಇದು, ಬೇಸ್ ವೇರಿಯಂಟ್ ಇದು.
ಇದು ಬೇಸಿಕ್. ಏನಿದು?
I twenty Magna ಅಂತ ಹೇಳ್ತೀನಿ ಇದನ್ನ.
ಆಯ್ತು, ಓಕೆ.
ಈ ವೇರಿಯಂಟ್ನ I twenty Magna ಅಂತ ಹೇಳ್ತೀನಿ.
ಹ್ಞೂ ಪ್ರೈಸ್
ಪ್ರೈಸ್ ಬಂದು ನಿಮಗೆ ಒಂಬತ್ತು ಎಂಬತ್ತಾಗುತ್ತೆ. ಹಾಂ, ಇದರಲ್ಲಿ ಇದರಲ್ಲಿ ನಿಮಗೆ ಬ್ಯಾಕ್ ಎ ಸಿ ಬರಲ್ಲ, ಕಪ್ ಹೋಲ್ಡರ್ ಬರುತ್ತೆ ಬ್ಯಾಕು, ಬಾಟ್ಲ್ ಹೋಲ್ಡರ್ ಏನೋ ಬಾಟ್ಲ್ ಇಟ್ಕೋಬೋದು, ಮತ್ತು ಡೋರಲ್ಲೂ ಬಾಟ್ಲ್ ಇಟ್ಕೋಬೋದು.
ಓಕೆ.
ನಾಲ್ಕು ಡೋರ್ ಸ್ಪೀಕರ್ಸ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಸೊ ಅದೇ ಥರ ನಿಮ್ಗೆ ಇಲ್ಲಿ ಡಿಕ್ಕಿ ಸ್ಪೇಸ್ ಕೂಡ ಚೆನ್ನಾಗಿರುತ್ತೆ ನಿಮಗೆ
ಇದು ಮೈಲೇಜ್ ಏನು ಬರುತ್ತೆ?
ಸರ್. ಇದು ಅದು ಎರಡು same engine, one point two litre engine.
One five
ಅದು ಒನ್ ಪಾಯಿಂಟ್ ಟೂ ಲೀಟರ್, ಇದು one point two litre engine. Mileage ಎರಡು ಸೇಮ್ ಬರುತ್ತೆ ನಿಮ್ಗೆ. ಅದಕ್ಕೆ ನಿಮಗೆ ಹದಿನೆಂಟರಿಂದ ಹತ್ತೊಂಬತ್ತು ಮೈಲೇಜ್ ಬರುತ್ತೆ, ಹತ್ತೊಂಬತ್ತು ಮೈಲೇಜ್ ಬರುತ್ತೆ
ಹದಿನೆಂಟರಿಂದ ಮತ್ತು ಟೊಯೋಟಾ ಗ್ಲಾಂಜಾ ಅವರು ಹೇಳ್ತಾ ಇದ್ದಾರೆ ಇಪ್ಪತ್ತೆರಡುವರೆಗೂ ಬರುತ್ತೆ ಡೀಸೆಲ್.
ಸರ್. ಮಾರುತಿ ಬೇಸ್ಡು ಅಲ್ಲಿ ಹೋಗಿರೋದು ಸರ್.
ಹಾಂ ಹಾಂ
ಮತ್ತೇನಂದ್ರೆ ನಾನು ಕಸ್ಟಮರ್ ಫೀಡ್ಬ್ಯಾಕ್ ಮಾತ್ರ ಹೇಳ್ತೀನಿ.
ಹಾಂ ಹಾಂ
ಈಗ ನನ್ನಲ್ಲೂ ನನ್ನ ಕಂಪ್ನಿಯಲ್ಲಿ ಇಪ್ಪತ್ತೆರಡು ಮೈಲೇಜ್ ಇದೆ, ಕಂಪ್ನಿ ಮೈಲೇಜ್ ಬಂದು ಇಪ್ಪತ್ತೆರಡು ಇದೆ.
ಇಪ್ಪತ್ತೆರಡು.
ನಾನು ಕಸ್ಟಮರ್ ಫೀಡ್ಬ್ಯಾಕಲ್ಲಿ ಹೇಳ್ತೀನಿ.
ಹಾಂ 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 ಹಾಂ
ಈಗ ನೀವು ಮಾರುತಿಗೆ ಹೋದರೆ ಸರ್, ಸಣ್ಣ ವೆಹಿಕಲಿಂದ ದೊಡ್ಡ ವೆಹಿಕಲ್ ತೊಗೊಳ್ಳಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಮೈಲೇಜೇ ಹೇಳೋದು. ಯಾವುದು ಇಪ್ಪತ್ತರ ಕೆಳಗಡೆ ಮೈಲೇಜ್ ಹೇಳೋದೇ ಇಲ್ಲ ಅವರು, ಹೇಳೋದೇ ಇಲ್ಲ ಅವರು.
ಹಾಂ ಕರೆಕ್ಟ್ ಹೇಳಿದ್ದೀರ ನೀವು, ಕರೆಕ್ಟ್ ಹೇಳಿದ್ರಿ ನೀವು,
ಯಾವುದೇ ಮಾರುತಿ ಯಾವುದಕ್ಕೆ ಹೋದ್ರೂ ಹೇಳೋದಿಲ್ಲ ಅವರು.
ಕರೆಕ್ಟ್ ಹೇಳಿದ್ರಿ. ಯಾಕಂದರೆ ಅನುಭವ ಆಗಿದೆ.
ಯಾವುದು ಯಾವ ಮಾರುತಿಲ್ಲ ಯಾವುದಕ್ಕೂ ಹೇಳಲ್ಲ ಸರ್, ಯಾವುದಕ್ಕೂ ಹೇಳಲ್ಲ.
ಇಲ್ಲ, ಕರೆಕ್ಟಾಗಿ. ಹಾಂ,
ಈಗ ನಾನು ಇದಕ್ಕೆ ನಿಮ್ಗೆ ಇಪ್ಪತ್ತೆರಡು ಮೈಲೇಜ್ ಕೊಡುತ್ತೆ ಅಂತೇಳಿ ನಿಮ್ಗೆ ಕೊಟ್ಮೇಲೆ ನಿಮ್ಗೆ ಹದಿನೈದು ಹದಿನಾರು ಹದಿನೇಳು ಈ ಥರ ಸಿಕ್ಕರೆ ಆಗ ನಾವು ಕೊಟ್ಟಿರೋದು ಹೇಳಿರೋದು ಸುಳ್ಳಾಗುತ್ತಷ್ಟೇ.
ಆಮೇಲೆ ಕಮ್ಮಿ ಬಂತಂದರೆ ಹೌದು ಹೌದು ಹೌದು, ಇಲ್ಲ ಕರೆಕ್ಟಾಗಿ ಹೇಳಿದ್ರೆ.
ನಾನು ವ್ಯಾಪಾರ ಮಾಡ್ಲಿಕ್ಕೆ ಅಷ್ಟು ಹೇಳ್ದಂಗೆ ಆಗತ್ತಷ್ಟೇ.
ನೀವು ನೀನು ಇಪ್ಪತ್ತೆರಡು ಹೇಳಿದ್ರಪ್ಪ ಅಂದ್ರೆ ನಾನು ಹೇಳ್ಬಿಡ್ತಾ ಇದ್ದೆ, ಬರಲ್ಲ ಸ್ವಾಮಿ ಇದು ಅಂತಂದು.
ಹಾಂ ಅಲ್ಲ, ಅದೇ ಅದಕ್ಕೆ ಹೇಳಿದ್ದು ನಾನು.
ಕರೆಕ್ಟಾಗಿ ಹೇಳಿದ್ರಿ ನೀವು, ಎಕ್ಸ್ಪ್ಲೇನ್ ಮಾಡಿದ್ರೆ.
ಹಾಂ ಹೌದು
ಬನ್ನಿ, ಇದೊಂದು ತೊಗೊಂಬನ್ನಿ, ಇದೊಂದು.
ಸರ್. ಇದು ಅಲ್ಕಾಜಾರ್ ಅಂತ ಹೇಳ್ತೀನಿ ಸರ್. ಇದು ಬಂದು ಸಿಕ್ಸ್ ಮತ್ತು ಸೆವೆನ್ ಸೀಟ್ರ್ ಎರಡು ಬರುತ್ತೆ ಇದರಲ್ಲಿ.
ಹಾಂ
ಪೆಟ್ರೋಲ್ ಮತ್ತು ಡೀಸೆಲ್ ಎರಡು ಬರುತ್ತೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ
ಸೆವೆನ್ ಸೀಟ್ರ್ ಮತ್ತು ಸಿಕ್ಸ್ ಸೀಟ್ರ್ ಎರಡು ಬರುತ್ತೆ ಇದರಲ್ಲಿ.
ಇದು ವಿಂಡೋ ಓಪನ್, ಡೋರ್ ಓಪನ್ ಆದ ತಕ್ಷಣ ಬರ್ತಾ ಇದೆ ಸೌಂಡ್.
ಏನು ಸರ್
ಏನು ಬರ್ತದೆ?
ಅದು ಜಸ್ಟ್ ಈಗ ಆನ್ ಮಾಡಿದ್ದಾರೆ, ಅಂದರೆ ವೆಹಿಕಲ್ ಸ್ವಲ್ಪ ಸ್ಟಾರ್ಟ್ ಆಗ್ತಾರಲ್ಲ, ಹಾಗಾಗಿ ಸ್ಟಾರ್ಟ್ ಮಾಡಿ ಇಟ್ಟಿದ್ದಾರೆ, ಸ್ಟಾರ್ಟ್ ಮಾಡಿ ಇಟ್ಟಿದ್ದಾರೆ ಈಗ ಅದು
ಏನು ಆನ್ ಮಾಡಿದೆ? ಓಕೆ ಓಕೆ ಹ್ಞೂ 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 ಓಕೆ, ಹೇಳಿ ಇದ್ರ ಬಗ್ಗೆ ಸ್ವಲ್ಪ.
ಸರ್. ಇದೇನು ಅಂದರೆ ಸಿಕ್ಸ್ ಮತ್ತು ಸೆವೆನ್ ಸೀಟರ್ ವೆಹಿಕಲ್ ಅಂತ ಆಗಲಿಲ್ಲ ಅಂದರೆ ಮಲ್ಟಿ ಯುಟಿಲಿಟಿ ವೆಹಿಕಲ್ ಅಂತ ಹೇಳ್ತೀನಿ ಸರ್.
ಹ್ಞೂ
ಇದರಲ್ಲಿ ಏನು ಅಂತಂದರೆ ನಿಮಗೆ ಲಗೇಜ್ ಕ್ಯಾರಿಯರ್ ಇಲ್ಲಿ ಹಾಕೋಬೋದು, ಮತ್ತು ಎಲ್ಲ ಜನನೂ ಕುತ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನಾಗುತ್ತೆ, ಎಲ್ಲ ಕಡೆನೂ ನಿಮ್ಗೆ ಎ ಸಿ ವೆಂಟ್ಸ್ ಇರುತ್ತೆ, ಪ್ರತಿ ಒಂದು ಕಡೆನೂ ಎ ಸಿ ವೆಂಟ್ಸ್ ಬರುತ್ತೆ ನಿಮಗೆ.
ಹ್ಞೂ
ಸೊ ಮನೆಯಲ್ಲಿ ಜಾಸ್ತಿ ಅಂದರೆ ಒಂದು ಕಾರಲ್ಲಿ ಹೋಗ್ಬೋದು, ಫ್ರೀ ಆ್ಯಂಡ್ ಕಂಫರ್ಟಬಲ್ ಹೋಗ್ಬೋದು.
ಹ್ಞೂ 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 ಹ್ಞೂ
ಹಿಂದ್ಗಡೆ ಚಾರ್ಜಿಂಗ್ ಇರುತ್ತೆ, ಅಲ್ಲಿಗೆ ಕೊಡಬೇಕಂತಿಲ್ಲ ಚಾರ್ಜ್ ಮಾಡ್ಕೊಳ್ಳೋಕ್ಕೆ, ಇಲ್ಲೇ ಚಾರ್ಜ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಮತ್ತು ಇದ್ರಲ್ಲಿ ನಿಮಗೆ ಇಲ್ಲಿ ಸ್ಪೇರ್ ಅಂದರೆ ಲ್ಯಾಪ್ಟಾಪ್ ಹೋಲ್ಡರ್ ಅಂತ ಇರುತ್ತೆ, ಹಾಂ ಅದು ಇರುತ್ತೆ, ಅದನ್ನು ಮಾಡ್ಬೋದು.
ಲ್ಯಾಪ್ಟಾಪ್ ಆರ್ಡ್ರ್. ಹಾಂ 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 ಓಕೆ.
ಇದು ರಿಕ್ಲೈನ್ ಮಾಡ್ಕೋಬೋದು. ಮತ್ತು ಹಿಂದ್ಗಡೆ ಸೀಟಲ್ಲೂ ಈ ಸೀಟಲ್ಲೂ ಚಾರ್ಜಸ್ ಬರುತ್ತೆ ನಿಮಗೆ, ಚಾರ್ಜಿಂಗ್ ವೆಂಟು, ಎ ಸಿ ಎಲ್ಲ ಬರುತ್ತೆ.
ಚಾರ್ಜಸ್. ಹಾಂ ಹಾಂ ಹ್ಞೂ ಹ್ಞೂ ಸನ್ರೈಸ್ ಇದೆ, ಫುಲ್ ಸನ್ರೈಸ್.
ಈಗ ಅಲ್ಲಿಂದ ಎ ಸಿ ಬರ್ತಾ ಇಲ್ಲ ನಮಗೆ ಅಂತ ಹೇಳಂಗಿಲ್ಲ. ಹಾಂ, sun roof full sun roof open ಆಗುತ್ತೆ sir ಅದು.
Sunroof sunroof sunroof.
ಹಾಂ, ಪೂರ್ತಿ ಸನ್ ರೂಫ್ ಓಪನ್ ಆಗುತ್ತೆ ಅದು.
ಮೇಲ್ಗಡೆ ಇದು ಇದನ್ನು
ಮೇಲ್ಗಡೆ ಬೇಕಂದ್ರೆ ನಿಮ್ಗೆ ಕ್ಯಾರಿಯರ್ ಹಾಕೋಬೋದು. ಮತ್ತು ಹಿಂದ್ಗಡೆನೂ ಅಷ್ಟೇ.
ಡಿಕ್ಕಿ ಏನಿದೆ?
ಹಾಂ, ನಿಮ್ಮ ಹಿಂದ್ಗಡೆನೂ ಅಷ್ಟೇ. ಈಗ ಸಪೋಸ್ ಐದು ಜನ ಹೋಗ್ತೀರಾ ಅನ್ಕೊಳ್ಳಿ, ಎಲ್ಲ ಒಂದು ಕಡೆ ಐದು ಜನ ಹೋಗ್ತೀರಾ ಅಂತಂದರೆ ನಿಮ್ದೇನೋ ಪೂಜೆ ಸಂಬಂಧ ಅದೆಲ್ಲ ಜಾಸ್ತಿ ಇರುತ್ತೆ ಅಂದರೆ ಇದು ಕಂಪ್ಲೀಟ್ ಫೋಲ್ಡ್ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ
ಈ ಥರ ನೋಡಿ, ಈ ಥರ ಕಂಪ್ಲೀಟ್ ಫೋಲ್ಡ್ ಮಾಡ್ಬೋದು.
ಓ ಬ್ಯಾಕ್ ಸೈಡ್. ಹಾಂ ಹಾಂ
ಆಗ ನಿಮಗೆ ಇನ್ನೂ ಬೂಟ್ ಸ್ಪೇಸ್ ಜಾಸ್ತಿ ಆಗುತ್ತೆ, ಬೂಟ್ ಸ್ಪೇಸ್ ಇನ್ನೂ ಜಾಸ್ತಿ ಆಗುತ್ತೆ.
ಓಕೆ ಓಕೆ. ಜಾಸ್ತಿ.
Five ten litres boot space ಬರುತ್ತೆ, ದೊಡ್ಡ ಬೂಟ್ ಸ್ಪೇಸ್ ಇರುತ್ತೆ.
ಹೌದು, ಅದ್ಭುತ. ಓಕೆ.
ಆಗ ನೀವು ಏನು ಬೇಕಾದ್ರೂ ಹಾಕ್ಬೋದು ಇಲ್ಲಿ.
ಹಾಂ ಹಾಂ ಹಾಂ
ನೋಡಿ, ಈ ಥರ ಸಪ್ರೇಟಾಗಿ ಚಾರ್ಜರು, ಎ ಸಿ ಎಲ್ಲ ಇರುತ್ತೆ ಸರ್.
ಓಕೆ.
ಮತ್ತು ಇದೆಲ್ಲ ಚೈಲ್ಡ್ ಲಾಕ್ ಅಂದರೆ ಬೇಬಿ ಸೀಟ್ಸ್ ಎಲ್ಲ ಕೊಡ್ತೀವಲ್ಲ, ಬೇಬಿ ಸೀಟ್ ಬಂದಾಗ ಇದು ಲಾಕ್ ಮಾಡ್ಕೊಳ್ಳೋಕೆ ಬೆಲ್ಟು ಅದು ಇರುತ್ತೆ, ಆ ಥರನೂ ಇರುತ್ತೆ
ಹಾಂ ಹಾಂ ಓಕೆ ಓಕೆ. ಇದು ಏನು range on road price?
Sir. ಇದು ಬಂದು ಇಪ್ಪತ್ತೊಂದು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
Okay.
ಈಗ ನೀವು ನೋಡ್ತಿರೋದು ಇಪ್ಪತ್ತೈದು ಲಕ್ಷ ಆಗುತ್ತೆ, ಇಪ್ಪತ್ತೈದು ಲಕ್ಷ
ಇದು ಇಪ್ಪತ್ತೈದು ಲಕ್ಷ. ಓಕೆ. ಲೋನ್ ಆದರೆ ಹೆಂಗೆ ಡೌನ್ ಪೇಮೆಂಟ್ ಹೆಂಗೆ ಬರುತ್ತೆ?
ಮಾಡ್ಬೋದು ಸರ್. ಈಗ ಒಂದು ಐದಾರು ಲಕ್ಷ ಲೋ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡ್ಬೋದು, ಮಿಕ್ಕಿದ ಲೋನ್ ಮಾಡ್ಬೋದು.
ಮಿಕ್ಕಿದ ಐದು ಲಕ್ಷ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ ಲೋನ್ ಆಗುತ್ತೆ.
ಹ್ಞೂ ಮಾಡಿ ಮಿಕ್ಕಿದ ಲೋನ್ ಮಾಡ್ಬೋದು.
ಓಕೆ. ಇನ್ಸೂರೆನ್ಸ್?
ಇದನ್ನು ಇನೋವಾಗೆ ಕಾಂಪಿಟೇಟ್ ಮಾಡ್ತೀವಿ ನಾವು.
ಹ್ಞೂ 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 ಇದು ಏನು ಮೈಲೇಜ್ ಬರುತ್ತೆ?
ಇನೋವಾ ಮೂವತ್ತೆಂಟು ಲಕ್ಷ ಇರುತ್ತೆ, ಇದು ಇಪ್ಪತ್ತೈದು ಲಕ್ಷ ಆಗುತ್ತೆ ಸರ್. ಇದು one point five litre engine, ಹದಿಮೂರರಿಂದ ಹದಿನಾಲ್ಕು ಮೈಲೇಜ್ ಬರುತ್ತೆ ಪೆಟ್ರೋಲಲ್ಲಿ.
ಪೆಟ್ರೋಲ್.
ಪೆಟ್ರೋಲಲ್ಲಿ ಡೀಸೆಲಲ್ಲಿ ಹೋಗ್ತೀನಿ ನಮಗೆ ಹದಿನೇಳರಿಂದ ಹದಿನೆಂಟು ಮೈಲೇಜ್ ಬರುತ್ತೆ.
ಓಕೆ, ಹದಿನೈದರಿಂದ.
ಅದು one point five litre engine diesel.
ಹಾಂ ಹಾಂ
ಹಾಂ, ಡೀಸೆಲು ನಿಮಗೆ ಹದಿನೇಳರಿಂದ ಹದಿನೆಂಟು ಬರುತ್ತೆ. ಪೆಟ್ರೋಲ್ ಆದರೆ ಹದಿಮೂರರಿಂದ ಹದಿನಾಲ್ಕು ಮೈಲೇಜ್ ಬರುತ್ತೆ.
ಹ್ಞೂ
ಅದು ಕಸ್ಟಮರ್ ಫೀಡ್ಬ್ಯಾಕ್.
ಓಕೆ.
ಕಂಪನಿಯಲ್ಲಿ ಬಂದು ಇದು ಪೆಟ್ರೋಲು ಹದಿನೈದು ಹತ್ತೊಂಬತ್ತಿದೆ ಮೈಲೇಜ್.
ಹ್ಞೂ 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 ಈಗ ಇದನ್ನ ಇದನ್ನ ತೊಗೊಂಬಿಡೋಣ, ಇದನ್ನ ಬುಕ್ ಮಾಡ್ಬಿಡೋಣ ಹಾಗಾದ್ರೆ ನಾವು.
ಖಂಡಿತ ಮಾಡಿ.
ಐದು ಲಕ್ಷ ಡೌನ್ ಪೇಮೆಂಟ್ ಇವಾಗ ಇದಕ್ಕೆ ಫುಲ್ ಕ್ಯಾಶ್ ಕೊಡ್ತೀನಿ ಅಂದ್ರೆ ಏನು ಕೊಡ್ತೀರಾ?
ಹಾಂ, ಫುಲ್ ಕ್ಯಾಶ್ ಕೊಟ್ಟಿದ್ರೆ ಡಿಸ್ಕೌಂಟ್ ಮಾಮೂಲಿ. ಡಿಸ್ ಇದಕ್ಕೆ ಡಿಸ್ಕೌಂಟ್ ಇಲ್ಲ, ಡಿಸ್ಕೌಂಟ್ ಸಿಗುತ್ತೆ.
ಏನು
ಇನ್ಶೂರೆನ್ಸ್ ಡಿಸ್ಕೌಂಟು ಪ್ಲಸ್ ಒಂದು ಇಪ್ಪತ್ತು ಸಾವಿರ ಅಡಿಷನಲ್ ಡಿಸ್ಕೌಂಟ್ ಎರಡೂ ಮಾಡಿಸ್ಕೊಡೋಣ.
ಫುಲ್ ಕ್ಯಾಶ್ ಏನಾಗುತ್ತೆ?
ನಮ್ಮ ಕಂಪನಿಗೆ ಏನು ಗೊತ್ತಾ ಸರ್, ನೀವು ಫುಲ್ ಕ್ಯಾಶ್ ಕೊಟ್ಟರು ಲೋನ್ ಕೊಟ್ಟರು ಕಂಪನಿ ಬರೋದು ಫುಲ್ ಕ್ಯಾಶೇ.
ಹಾಂ ಹಾಂ
ಯಾರೋ ಒಬ್ರು ದುಡ್ಡು ಕೊಡ್ತಾರೆ ಲೋನ್ ಅಮೌಂಟು, ನೀವು ಅರ್ಧ ಕೊಡ್ತೀರಾ, ಫುಲ್ ಕ್ಯಾಶೇ ಬಂತು ಕಂಪ್ನಿಗೆ.
ಬರುತ್ತೆ.
ಈಗ ಪೂರ್ತಿ ದುಡ್ಡು ನೀವು ತಂದು ಕೊಟ್ಟರು ಫುಲ್ ಕ್ಯಾಶೇ ಬಂತು ಕಂಪ್ನಿಗೆ. ಕಂಪನಿಗೆ ಎರಡರಲ್ಲೂ ಏನೂ ವ್ಯತ್ಯಾಸ ಇಲ್ಲ, ಏನೋ ಒಂದು ಬೆನಿಫಿಟ್ ಅಷ್ಟೇ. ಒಂದು ಪೂರ್ತಿ ದುಡ್ಡನ್ನ ಹಾಕೋ ಬದಲು ಸ್ವಲ್ಪ ದುಡ್ಡನ್ನ ಹಾಕೋಣ, ಸ್ವಲ್ಪ ಸಾಲ ತಗೊಂಡು ಸ್ವಲ್ಪ ದುಡ್ಡು ಕಟ್ಟೋಣ ಆಮೇಲೆ ಅಂತ.
ಎರಡು ಸೇಮ್ ಇದು?
ಹಾ, ಇದು ಅಲ್ಕಜಾರ್ ಅಂತ, ಇದು ಕ್ರೆಟಾ ಅಂತ, five seater vehicle.
Five six.
ಹಾ, ಸೇಮ್ ಬರುತ್ತೆ, ಸ್ವಲ್ಪ ಇದಕ್ಕಿಂತ ಒಂದು ಚೂರೇ ಚೂರು ಒಂದು ಟೂ ಫೀಟ್ ಚಿಕ್ಕದಾಗುತ್ತೆ ಸರ್ ಅಷ್ಟೇ. ಹಾ ಹಾ ಹೌದು, ಇದು ಕ್ರೆಟಾ.
ರಿಪಬ್ಲಿಕ್ ಚಾನಲ್.
ಹಾಂ ಹಾಂ
ಇದರಲ್ಲೂ ಅಷ್ಟೇ ಪೆಟ್ರೋಲ್ ಮತ್ತು ಡೀಸೆಲ್ ಎರಡು ಥರನೂ ಬರುತ್ತೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ ಸೇಮ್ ಅಲ್ವಾ?
ಹಾಂ,
ನೋಡಿ, ನೆಕ್ಸ್ಟ್ ನೋಡಿ, ಎಷ್ಟೊಂದು ಸೇಲ್ ಆಗುತ್ತೆ.
ಖಂಡಿತ
ಸೇಲ್ ಆದ ತಕ್ಷಣ ನಮಗೆ ಮತ್ತೆ ರಿಟರ್ನ್
ಖಂಡಿತ ಬನ್ನಿ, ಯಾವಾಗಲೂ welcome.
அவங்க கூட நான் போயிட்டு வரேன்.
ಸಾಕು ಸಾಕು.